ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಕಬಾಬ್ನ ಹೇಗೆ ಪರ್ಫೆಕ್ಟಾಗಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇವಾಗ ಒಂದು ಬೌಲ್ನ ತಗೊಂಡು ಅದಕ್ಕೆ ನಾನು ಟೂ ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ನ ಹಾಕೋತಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಇಷ್ಟನ್ನು ಹಾಕ್ಕೋಬೇಕು. ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ನಾಲ್ಕು ಥರನೂ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಇಷ್ಟೇ ಮೆಜರ್ಮೆಂಟಲ್ಲಿ ಮಾಡಿ ಪರ್ಫೆಕ್ಟಾಗಿ ಕೋಟಿಂಗು ಜಾಸ್ತಿನೂ ಆಗೋಲ್ಲ, ಕೋಟಿಂಗು ಬಿಟ್ಕೊಡಲ್ಲ. ಹಾಗೆ ಚಿಕ್ಕ ಟೀ ಸ್ಪೂನಲ್ಲಿ ಎರಡು tea spoon red chilli powder ಹಾಕ್ಕೊಂಡಿದ್ದೀನಿ ನಾನು. ಖಾರಕ್ಕೆ ತಕ್ಕಂಗೆ ನೋಡ್ಕೊಂಡು ಹಾಕೋಬೋದು. ಸ್ವಲ್ಪ ಅರಶಿನ ಪುಡಿ ಕಾಲು ಚಿಟಿಕೆಯಷ್ಟು, ಒಂದು ಕಬಾಬ್ ಪೌಡರು ಹೊರಗಡೆ ಸಿಗುತ್ತಲ್ಲ ಪ್ಯಾಕೆಟು, ಅದನ್ನೇ ಹಾಕ್ಕೋತಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಿದ್ದೀನಿ. ಇವಾಗ ಒಂದು ಮೊಟ್ಟೆ ಹಾಕ್ಕೋತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟೇ, ಆದಷ್ಟು ಕಮ್ಮಿನೇ ಹಾಕ್ಕೋಬೇಕು. ಯಾಕಂದರೆ ನಾವು ಕಬಾಬ್ ಪೌಡ್ರು ಹೊರಗಡೆ ಹಾಕಿರೋದ್ರಿಂದ ಉಪ್ಪು ಮಿಕ್ಸ್ ಇರುತ್ತೆ, ಹಾಗಾಗಿ ಉಪ್ಪು ಉಪ್ಪಾಗಿಬಿಡುತ್ತೆ. ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ಇವಾಗ ಸ್ವಲ್ಪವೂ ಕೂಡ ನೀರು ಹಾಕಬಾರ್ದು. ನೀರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಎಣ್ಣೆಗೆ ಹಾಕಿದಾಗ ಸಿಡಿಯುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮೆಜರ್ಮೆಂಟು ಪರ್ಫೆಕ್ಟಾಗಿ ಇಟ್ಕೋಬೇಕು. ನಾನಿಲ್ಲಿ ಒಂದು ಕೆ ಜಿ ಚಿಕನ್ಗೆ ಮಾಡ್ತಿದ್ದೀನಿ. ಒಂದು ಕೆ ಜಿ ಚಿಕನ್ಗೆ ಇಷ್ಟು ಮಸಾಲೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗುತ್ತೆ. ಯಾವುದೇ ಥರ ಕೋಟಿಂಗ್ ಬಿಟ್ಕೊಳ್ಳೋದಾಗಲಿ, ಯಾವುದೇ ಥರ ಮಸಾಲೆ ಜಾಸ್ತಿ ಅನ್ಸೋದಾಗಲಿ ಯಾವುದೂ ಆಗಲ್ಲ, ಪರ್ಫೆಕ್ಟಾಗಿರುತ್ತೆ. ಈ ಥರ ಚಿಕನ್ನ ಹಾಕ್ಕೊಂಡು ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಚಿಕನ್ ಹಾಕ್ಕೊಂಡು ಚಿಕನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ನಿಮಗೆ ಸ್ವಲ್ಪ ಗಟ್ಟಿ ಅನ್ಸಿದ್ರೆ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಮೊಸರನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಚಿಕನ್ನ ರೆಸ್ಟ್ ಮಾಡಲಿಕ್ಕೆ ಇಡೋದಿಲ್ಲ. ಇಡೋದು ನಿಮಗೆ ಟೈಮ್ ಇತ್ತಂದರೆ ಇಡೋದಿದ್ದರೆ ನೀವು ಇಡ್ಬೋದು, ನಿಮಗೆ ಟೈಮ್ ಇದ್ದರೆ. ನಾನೇನು ಇಟ್ಟರೂ ಹಾಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ, ಹಿಡ್ದಿದ್ರೂ ಚೆನ್ನಾಗಿ ಬರುತ್ತೆ. ಬಟ್ ಒಂದು ಹತ್ತು ನಿಮಿಷ ನೆನೆಸಿಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ಕೊಂಡಿರುತ್ತೆ. ನಾನಿಲ್ಲಿ ನನಗೆ ಟೈಮ್ ಇಲ್ಲದೆ ಇದ್ದಿದ್ದರಿಂದ ನಾನು ಇಮಿಡಿಯೇಟಾಗಿ ಹಾಗೆ ಕಲ್ಸ್ಕೊಂಡು ಹಾಗೆ ಮಾಡ್ತಿದ್ದೀನಿ. ನೋಡಿ, ಒಂದು ಟೇಬಲ್ ಸ್ಪೂನು ಮೊಸರನ್ನ ಹಾಕ್ಕೋಬೇಕು. ಇದು ಗಟ್ಟಿ ಮೊಸರು, ಡಿಮಾರ್ಟಲ್ಲಿ ಸಿಗುತ್ತಲ್ಲ ಬಕೆಟಲ್ಲಿ, ಅದು ಮೊಸರು ಇದು. ಡಿಮಾರ್ಟಲ್ಲಿ ತಂದಿದ್ದೆ ಮೊನ್ನೆ, ಹಾಗಾಗಿ ಅದನ್ನೇ ಹಾಕ್ಕೋತಿದ್ದೀನಿ. ಮೊಸರೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಎಷ್ಟು ಬೇಕಾಗುತ್ತೆ ನೋಡ್ಕೊಳ್ಳಿ. ನಿಮಗೆ ಪರ್ಫೆಕ್ಟಾಗಿ ಕಲಿಸ್ಕೊಡ್ಲಿಕ್ಕೆ ತುಂಬ ತೆಳುವು ಹಾಕೋ ಮಾಡ್ಕೊಳ್ಳೋಕೆ ಹೋಗಬೇಡಿ ಹಾಕ್ಕೊಂಡು. ಮತ್ತು ಮೊಟ್ಟೆನೂ ಅಷ್ಟೇ ಜಾಸ್ತಿ ಹಾಕ್ಬಾರ್ದು, ಇಷ್ಟೇ ಒಂದೇ ಮೊಟ್ಟೆ ಹಾಕ್ಕೋಬೇಕು. ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನು ಇಲ್ಲ ಒಂದು ಟೇಬಲ್ ಸ್ಪೂನು ಮೊಸರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹೀಗೆ ನೋಡಿ ಇವಾಗ ಆಗಿದೆ, ರೆಡಿ ಇದೆ. ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಎಣ್ಣೆ ಕಾಯೋವರೆಗೂ ಅಷ್ಟೇ ಮುಚ್ಚಿಡ್ತೀನಿ ಅಷ್ಟೇ. ಯಾವುದೇ ಥರ ಕಸೂರಿ ಮೆಥಿ ಆಗಿರ್ಬೋದು, ಸೋಂಪಾಗಿರ್ಬೋದು, ಕೆಲವರು ಎಕ್ಸ್ಟ್ರಾ ಮಸಾಲೆ ಆ್ಯಡ್ ಮಾಡ್ತಾರೆ, ಆ ಥರದ್ದೆಲ್ಲ ಏನೂ ಹಾಕೊಳ್ಳೋ ಅವಶ್ಯಕತೆ ಇರೋಲ್ಲ. ಗರಂ ಮಸಾಲ ಈ ಥರದ್ದು ಏನೂ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇಷ್ಟೇ ಮೆಜರ್ಮೆಂಟು ಪರ್ಫೆಕ್ಟಾಗಿ ಬರುತ್ತೆ. ಒಂದ್ಸಲಿ ಮಾಡಿ ಟ್ರೈ ಮಾಡಿ ನೋಡಿ. ಇಷ್ಟೇ ಪರ್ಫೆಕ್ಟಾಗೆಲ್ಲ ಕಲಸಾಗಿದೆ. ಒಂದು ಹತ್ತು ನಿಮಿಷ ನಾವು ಎಣ್ಣೆ ಕಾಯೋವರೆಗೂ ಬಿಟ್ಟರೆ ಸಾಕು, ಅದು ನೀಟಾಗಿ ಪರ್ಫೆಕ್ಟಾಗಿ ಮಸಾಲೆಲ್ಲ ಬಿಟ್ಕೊಂಬಿಡುತ್ತೆ ನೀಟಾಗಿ. ಇವಾಗ ಬಾಣಲಿಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನಾನು ಕಬಾಬ್ ಕಲಿಸ್ಬೇಕಾದ್ರೆ ಲೋ ಫ್ಲೇಮಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಇವಾಗ ಎಣ್ಣೆ ನೀಟಾಗಿ ಆದಮೇಲೆ ಉರಿನ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಬೇಕು ಚಿಕನ್ ಹಾಕಬೇಕಾದ್ರೆ ಎಣ್ಣೆಗೆ, ಯಾಕಂದರೆ ಅದು ಎಗರು ಬಿಡುತ್ತೆ. ಅಂದರೆ ನನಗಂತೂ ತುಂಬಾ ಅನುಭವ ಇದೆ ಇದರಲ್ಲಿ ಕಬಾಬಲ್ಲಿ ಮಾತ್ರ. ಯಾವಾಗೇ ಕಬಾಬ್ ಮಾಡಬೇಕಂದ್ರೂ ಏನಾದರೂ ಒಂದು ಚೂರಾರು ಆರಿಸ್ಕೊಂಡಿರ್ತೀನಿ, ಕೈ ಮೇಲಾಗಲಿ ಮುಖದ ಮೇಲಾಗಲಿ. ಅದಕ್ಕೆ ಲೋ ಫ್ಲೇಮಲ್ಲಿ ಇಕ್ಕೊಂಡು ಕಬಾಬ್ನ ನಾವು ಹಾಕ್ಕೊಳ್ಳೋದ್ರಿಂದ ಎಣ್ಣೆಗೆ ಯಾವುದೇ ರೀತಿ ಸಿಡಿಯೋದಾಗಲಿ ಆರೋದಾಗಲಿ ಆಗೋದಿಲ್ಲ. ಈ ಕಾಲೆಲ್ಲ ಹಾಕ್ತೀವಲ್ಲ ಕಬಾಬ್ ಮಾಡಬೇಕಾದ್ರೆ ಎಣ್ಣೆಗೆ, ಆವಾಗ ಸಿಡಿಯುತ್ತಲ್ವ, ಹಾಗಾಗಿ ಲೋ ಫ್ಲೇಮಲ್ಲಿ ಇಕ್ಕೋಬೇಕು. ಆಮೇಲೆ ನಾವು ನೀಟಾಗಿ ಕಬಾಬೆಲ್ಲ ಬಿಟ್ಟಾದಮೇಲೆ ಎಣ್ಣೆಗೆ ಹೈ ಫ್ಲೇಮಲ್ಲಿ ಇಕ್ಕೋಬೇಕು. ಯಾವುದೇ ಥರ ಮೀಡಿಯಮ್ ಫ್ಲೇಮಲ್ಲಿ ಕರಿಬೇಕಂತ ಇಲ್ಲ, ಏನಿಲ್ಲ. ಹೈ ಫ್ಲೇಮಲ್ಲಿ ಇಕ್ಕೊಂಡು ನಾವು ಇನ್ನೊಂದು ಸೈಡು ತಿರುಗಿಸ್ಬೇಕು. ಯಾವಾಗಲೂ ಕೈ ಹಾಕಿ ತಿರುಗಿಸ್ಬಾರ್ದು, ಒಂದು ಸೈಡು ಪೂರ್ತಿ ಬೇಯೋವರೆಗೂ ಬಿಟ್ಬಿಡ್ಬೇಕು. ಹಾಗೇ ಬಜ್ಜಿ ಮಾಡಿದ್ರು ಅಷ್ಟೇ, ಕಬಾಬ್ ಮಾಡಿದ್ರು ಅಷ್ಟೇ. ನಾವು ಎಣ್ಣೆಗೆ ಹಾಕೋ ಐಟಮ್ ಏನೇ ಮಾಡಿದ್ರೂ ಈ ಥರನೇ ಯಾವಾಗಲೂ ಕೈ ಆಡಿಸ್ಬಾರ್ದು. ಅದು ಎಣ್ಣೆನಲ್ಲೆಲ್ಲ ಗಲೀಜಾಗಿಬಿಡುತ್ತೆ, ಬಿಟ್ಕೊಂಡ್ಬಿಡುತ್ತೆ ಕೂಡ ಎಣ್ಣೆಯಲ್ಲಿ. ಆವಾಗಲೇ ಕೋಟಿಂಗೆಲ್ಲ ಬಿಟ್ಕೊಂಬಿಡೋದು. ಈ ಥರ ಒಂದು ಸೈಡ್ ಬೇಯೋವರೆಗೂ ವೆಯ್ಟ್ ಮಾಡಿ ಇನ್ನೊಂದು ಸೈಡ್ ತಿರ್ಸಾಕಿ ನೋಡಿ ಇವಾಗ ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ ಎಲ್ಲೂ ಬಿಟ್ಕೊಂಡಿಲ್ಲ ಕೋಟಿಂಗ್ ಆಗಲಿ, ಎಣ್ಣೆನೂ ನೋಡಿ ಎಷ್ಟು ಚೆನ್ನಾಗಿದೆ, ಯಾವುದೇ ಥರ ಎಣ್ಣೆಗಳಲ್ಲೂ ಬಿಟ್ಕೊಂಡಿಲ್ಲ ಮಸಾಲೆನದು. ಕಬಾಬು ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು, ರೆಸ್ಟೋರೆಂಟ್ಗಿಂತನೂ ಚೆನ್ನಾಗಿತ್ತು, ನಿಜವಾಗ್ಲೂ ಸಖತ್ತಾಗಿತ್ತು. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಬಟ್ ಮೆಜರ್ಮೆಂಟು ನೀವು ನೋಡ್ಕೊಂಡು ಹಾಕ್ಕೊಬೇಕು. ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಜಾಸ್ತಿನೂ ಹಾಕಬಾರ್ದು, ಕಮ್ಮಿನೂ ಹಾಕ್ಕೋಬಾರ್ದು. ಕಮ್ಮಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಬಟ್ ಜಾಸ್ತಿ ಹಾಕ್ಕೋಬಾರ್ದು ಅಷ್ಟೇ. ನಾವು ಒಂದು ಕೆ ಜಿಗೆ ಇಷ್ಟು ಮೆಜರ್ಮೆಂಟ್ ತೋರಿಸ್ಕೊಟ್ಟಿದ್ದೀನಲ್ಲ, ಹಾಗೆ ನೀವು ಜಾಸ್ತಿ ಹಾಕೋದಾದರೆ ಕಮ್ಮಿ ಹಾಕೋದಾದರೆ ಮೆಜರ್ಮೆಂಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಆಗಿದೆ ನಾವು ಕಲಸಿಟ್ಟಿದ್ದು ಕಬಾಬ್ದು. ಜಾಸ್ತಿ ಹಾಕೋದ್ರಿಂದ ಅದು ಪೂರ್ತಿ ನೀರು ನೀರಾಗಿಬಿಡುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿ ಬರೋದಿಲ್ಲ ಮತ್ತು ಅದು ಮಸಾಲೆ ಹಿಡ್ಕೊಳ್ಳೋದಿಲ್ಲ. ನೋಡಿ ಇಷ್ಟೇ. ನೋಡಿ ಒಂದು ನಾನು ಎಲ್ಲೂ ಕೂಡ ತಿರುಗಿಸ್ತಿಲ್ಲ, ಹಾಕಿದ್ಮೇಲೆ ಒಂದು ಸೈಡ್ ಪೂರ್ತಿ ಬೇಯೋವರೆಗೂ ಬಿಟ್ಟು ಇನ್ನು ಒಂದು ಸೈಡ್ ಮಾತ್ರನೇ ತಿರ್ಸ್ತಿದ್ದೀನಿ. ಒಂದೇ ಸಲ ಅದಕ್ಕೆ ನಾವು ಎಣ್ಣೆಗೆ ಜಾಲರಿನ ಹಾಕಬೇಕು, ಪದೇ ಪದೇ ಹಾಕ್ಬಾರ್ದು. ಒಂದು ಸಲ ತಿರ್ಸಿ ಹಾಕಬೇಕು, ಇನ್ನೊಂದು ಸಲ ತೆಗಿಯೋಕೆ ಹಾಕ್ಬೇಕಷ್ಟೇ. ನೋಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you.